ಪತ್ರ ಆರು, ರೋಮ್, ಡಿಸೆಂಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂರು. ಪ್ರಿಯ ಗೆಳೆಯ, ಕ್ರಿಸ್ಮಸ್ ರಜೆಯಲ್ಲಿ ಎಂದಿಗಿಂತ ಭಾರವಾದ ಏಕಾಂತವನ್ನು ಅನುಭವಿಸುತ್ತಿರುವ ನಿನಗೆ ಶುಭಾಶಯಗಳನ್ನು ಕಳುಹಿಸದೇ ಇರಬಾರದೆಂದು ಈ ಪತ್ರ ಬರೆದಿರುವೆ. ನಿನ್ನ ಏಕಾಂತ ಅಗಾಧವಾದದ್ದೆಂದು ಅರಿವಾದಾಗ ನಿನಗೆ ಸಂತೋಷವಾಗಬೇಕು. ಅಗಾಧವಲ್ಲದ ಏಕಾಂತ ಯಾವುದು ಎಂದು ನೀನು ಕೇಳಿಕೊಳ್ಳಬೇಕು. ಇರುವುದು ಒಂದೇ ಏಕಾಂತ. ಅದು ವಿಶಾಲವಾದದ್ದು, ಅಗಾಧವಾದದ್ದು, ಭಾರವಾದದ್ದು, ಸಹಿಸಲು ಕಷ್ಟವಾದದ್ದು. ಒಂದರೆಗಳಿಗೆ ಯಾರಾದರೂ ಜೊತೆಗಿದ್ದರೆ ಸಾಕು, ಎಂತಹ ಕ್ಷುಲ್ಲಕ ಸಾಮಾನ್ಯ ವ್ಯಕ್ತಿಯಾದರೂ ಸರಿ, ಕಣ್ಣೆದುರಿಗೆ ಕಂಡ ಮೊದಲ ಮನುಷ್ಯನೊಡನೆಯೇ ಅವನು ಹೇಳುವುದನ್ನೆಲ್ಲ ತೋರಿಕೆಗಾದರೂ ಒಪ್ಪುವಂತೆ ನಟಿಸುತ್ತಾ ಜೊತೆಯಲ್ಲಿ ಕಾಲ ಕಳೆಯಬೇಕು ಅನ್ನುವಂತಹ ಅನುಭವ ಎಲ್ಲರಿಗೂ ಆಗಿರುತ್ತದೆ. ಆದರೆ ಇಂತಹ ಹೊತ್ತಿನಲ್ಲೇ ಏಕಾಂತ ಬೆಳೆಯುತ್ತದೆ. ಆ ಬೆಳವಣಿಗೆಯೋ ನೋವಿನದ್ದು, ಹುಡುಗರ ಬೆಳವಣಿಗೆಯ ಹಾಗೆ ದುಃಖದ್ದು, ವಸಂತದ ಆರಂಭದಲ್ಲಿ ಅನ್ನಿಸುವ ಹಾಗೆ. ಇದರಿಂದ ನಿನಗೆ ಗೊಂದಲವಾಗಬಾರದು. ಅಗತ್ಯವಾದದ್ದೆಂದರೆ ಏಕಾಂತ, ಅಗಾಧವಾದ ಅಂತರಂಗದ ಏಕಾಂತ. ನಿನ್ನೊಳಗೆ ನೀನೇ ನಡೆದಾಡುತ್ತಾ ಗಂಟೆಗಟ್ಟಲೆ ಯಾರೂ ಎದುರಾಗದೆ ಇರುವುದಿದೆಯಲ್ಲ, ಅಂತಹ ಏಕಾಂತ. ಅಂಥದ್ದು ನಿನಗೆ ಸಾಧ್ಯವಾಗಬೇಕು. ನೀನು ಮಗುವಾಗಿದ್ದಾಗಿನಂತಹ ಏಕಾಂತ. ದೊಡ್ಡವರು ನಿನ್ನ ಸುತ್ತ ದೊಡ್ಡ ದೊಡ್ಡ ಮುಖ್ಯವೆನಿಸುವಂತಹ ಸಂಗತಿಗಳ ಬಗ್ಗೆ ಮಗ್ನರಾಗಿ ಓಡಾಡಿಕೊಂಡಿದ್ದಾಗ ಅವರೆಲ್ಲ ಅಷ್ಟು ಬ್ಯುಸಿಯಾಗಿರುವುದರಿಂದ ನಿನಗೇನೂ ಅರ್ಥವಾಗದ್ದರಿಂದ ನಿನಗೆ ಹಾಗನ್ನಿಸುತ್ತಿದ್ದಾಗ ಇದ್ದಂಥ ಏಕಾಂತ ನಿನಗೆ ದೊರೆಯಬೇಕು. ಅವರೆಲ್ಲ ಮಾಡುತ್ತಿರುವ ಕೆಲಸ ಅಸ್ತವ್ಯಸ್ತ, ಅವರು ಮಾಡುತ್ತಿರುವ ಉದ್ಯೋಗಗಳೆಲ್ಲ ಮರಗಟ್ಟಿ ಹೋಗಿ ನಿರ್ಜೀವವಾಗಿವೆ ಎಂದು ಗೊತ್ತಾದ ಮೇಲೆಯೂ ನೀನೇಕೆ ಮಗುವೊಂದು ಅದನ್ನೆಲ್ಲ ನೋಡುವಂತೆ ನೋಡಬಾರದು?
ಅಪರಿಚಿತವಾದ ಸಂಗತಿಯನ್ನು ನಿನ್ನ ಅಂತರಂಗದ ಆಳದಿಂದ ನೋಡುತ್ತಿರುವಂತೆ ಹಾಗೆ ಸುಮ್ಮನೆ ನೋಡುವುದೇ ನಿನ್ನ ಕೆಲಸ, ನಿನ್ನ ಉದ್ಯೋಗ ಎಂಬಂತೆ. ನನಗೆ ತಿಳಿಯುವುದಿಲ್ಲ ಎಂಬ ಮಗುವಿನ ವಿವೇಕವನ್ನು ಕೈಬಿಟ್ಟು ಲೋಕವನ್ನು ಅದೇಕೆ ರಕ್ಷಣಾತ್ಮಕವಾಗಿಯೋ ವಿಡಂಬನಾತ್ಮಕವಾಗಿಯೋ ನೋಡಬೇಕು? ಅರ್ಥವಾಗುವುದಿಲ್ಲ ಅನ್ನುವುದು ಏಕಾಂತದ ಒಂದು ದಾರಿ. ಸ್ವರಕ್ಷಣೆ ಮತ್ತು ವಿಡಂಬನೆಗಳು ಲೋಕದಲ್ಲಿ ಯಾವುದರಿಂದ ಬೇರೆಯಾಗಿರಬೇಕು ಎಂದುಕೊಳ್ಳುತ್ತೀಯೋ ಅದರಲ್ಲೇ ತೊಡಗಿಕೊಳ್ಳುವ ರೀತಿ. ನಿನ್ನೊಳಗೆ ನೀನು ಹೊತ್ತಿರುವ ಲೋಕದ ಬಗ್ಗೆ ಚಿಂತಿಸು ಗೆಳೆಯ. ಈ ಚಿಂತನೆಯನ್ನು ಯಾವ ಹೆಸರಿನಿಂದಲಾದರೂ ಕರೆ. ಬೇಕಿದ್ದರೆ ಬಾಲ್ಯದ ನೆನಪು ಎನ್ನು, ಅಥವಾ ನಿನ್ನ ಭವಿಷ್ಯದ ಹಂಬಲವೆನ್ನು, ಏನಾದರೂ ಸರಿ. ಆದರೆ ನಿನ್ನೊಳಗೆ ತಲೆದೋರುತ್ತಿರುವುದಕ್ಕೆ ನಿನ್ನ ಸುತ್ತಲೂ ಕಾಣುತ್ತಿರುವುದೆಲ್ಲಕ್ಕಿಂತ ಹೆಚ್ಚಿನ ಬೆಲೆ ಕೊಡು. ನಿನ್ನ ಒಳಗೆ ಏನಾಗುತ್ತಿದೆಯೋ ಅದು ನಿನ್ನ ಸಂಪೂರ್ಣ ಪ್ರೀತಿಗೆ ಯೋಗ್ಯವಾದದ್ದು. ಅದರೊಡನೆ ವ್ಯವಹರಿಸುವುದನ್ನು ಹೇಗಾದರೂ ಸರಿ ಕಲಿಯಲೇಬೇಕು. ಜನರ ಬಗ್ಗೆ ನಿನ್ನ ಧೋರಣೆಯನ್ನು ಸ್ಪಷ್ಟಗೊಳಿಸುವುದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಬೇಡ. ಹೆದರಿಕೆಯನ್ನೂ ಪಡಬೇಡ. ನಿನ್ನಲ್ಲಿ ಧೋರಣೆ ಇದೆ ಎಂದು ಹೇಳಿದವರು ಯಾರು? ನನಗೆ ಗೊತ್ತು. ನಿನ್ನ ಉದ್ಯೋಗ ಕಷ್ಟದ್ದು, ನಿನ್ನ ಸ್ವಭಾವಕ್ಕೆ ಹೊರತಾದದ್ದು. ನೀನು ಹೀಗೆ ಕೊರಗುತ್ತೀಯೇ ಎಂದು ಎನ್ನಿಸಿತ್ತು. ಈಗ ನಿನ್ನ ಕೊರಗನ್ನು ಹೇಳಿಕೊಂಡಿದ್ದೀಯೇ. ನಿನ್ನ ಮನಸ್ಸಿಗೆ ಸಮಾಧಾನವಾಗುವಂತೆ ನಾನು ಹೇಳಬಹುದಾದದ್ದು ಏನೂ ಇಲ್ಲ. ಹೇಳಬಹುದಾದದ್ದು ಇಷ್ಟೇ. ಉದ್ಯೋಗ ಯಾವುದೇ ಆದರೂ ಒಂದೇ ರೀತಿ ಇರುತ್ತದೆ. ಅದೇ ಥರದ ಡ್ಯೂಟಿಯ ಡಿಮಾಂಡು, ವ್ಯಕ್ತಿಯ ಬಗ್ಗೆ ದ್ವೇಷ, ಮೌನವಾಗಿ ಗಂಭೀರವಾಗಿ ಇರುವವರ ಬಗ್ಗೆ ಅಸಹನೆ. ಈಗ ನೀನಿರುವ ಉದ್ಯೋಗದಲ್ಲಿಯೂ ಬೇರೆ ಸಂದರ್ಭಗಳಲ್ಲಿ ಇರುವುದಕ್ಕಿಂತ ಹೆಚ್ಚಿನ ಸಾಂಪ್ರದಾಯಿಕತೆ, ಪೂರ್ವಾಗ್ರಹಗಳು, ಸುಳ್ಳು ಐಡಿಯಾಗಳು ಇರಲಾರವು.
ನಿನಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೊಡುವಂತೆ ತೋರುವ ಉದ್ಯೋಗಗಳೇನಾದರೂ ಇದ್ದರೆ ಅವು ಬಲು ದೊಡ್ಡ ಅತ್ಯಂತ ಕಠಿಣವಾದ ಉದ್ಯೋಗಗಳೇ ಆಗಿರುತ್ತವೆ. ಬದುಕಿನಲ್ಲಿ ಇರುವ ನಿಜವಾದ ಮುಖ್ಯವಾದ ವಸ್ತುಗಳಿಗೆ ಸಂಬಂಧಿಸಿದ್ದಾಗಿರುತ್ತವೆ. ನಿಜವಾಗಿ ಏಕಾಂತವನ್ನುಳ್ಳ ವ್ಯಕ್ತಿ ಮಾತ್ರ ಬೆಳಗಿನ ನಸುಕು ಬೆಳಕು ತುಂಬುವುದನ್ನು ನೋಡುತ್ತಲೋ ಅಥವಾ ರಂಗಿನ ಸಂಜೆಯನ್ನು ನೋಡುತ್ತಾ ಅಲ್ಲಿ ನಡೆಯುತ್ತಿರುವುದರ ಭಾಗ ತಾನೂನು ಎಂದು ಭಾವಿಸಬಲ್ಲವನು ಮಾತ್ರ. ತನಗೆ ಆಗುತ್ತಿರುವುದು, ಅನ್ನಿಸುತ್ತಿರುವುದು ಎಲ್ಲವನ್ನೂ ಸಾಯುತ್ತಿರುವ ವ್ಯಕ್ತಿ ಜೀವಂತವಾದದ್ದನ್ನೆಲ್ಲ ಕಳಚಿಕೊಳ್ಳುವುದಕ್ಕೆ, ಉದುರಿ ಹೋಗುವುದಕ್ಕೆ ಬಿಡುತ್ತಾನಲ್ಲ, ಹಾಗೆ ಬಿಡಬಲ್ಲವನು ಮಾತ್ರ ಶುದ್ಧವಾದ ಬದುಕಿನ ಮಧ್ಯೆಯೇ ಇರುತ್ತಾನೆ. ಈಗ ಅಧಿಕಾರಿಯಾಗಿ ನೀನು ಏನು ಅನುಭವಿಸುತ್ತಿದ್ದೀಯೋ, ಅಂದುಕೊಳ್ಳುತ್ತಿದ್ದೀಯೋ ಅದನ್ನೇ ಬೇರೆ ಇನ್ನು ಯಾವ ಅಧಿಕೃತ ಉದ್ಯೋಗದಲ್ಲಿದ್ದರೂ ಅಂದುಕೊಳ್ಳುತ್ತಾ ಅನುಭವಿಸುತ್ತಾ ಇರುತ್ತಿದ್ದೆ. ಸಮಾಜದೊಂದಿಗೆ ಸಂಪರ್ಕ ತೀರ ಕಡಿಮೆ ಇರುವ, ಹೆಚ್ಚು ಸ್ವಾತಂತ್ರ್ಯವಿರುವ ಸುಲಭವಾದ ಕೆಲಸ ದೊರೆತಿದ್ದರೂ ಈಗ ನಿನಗೆ ಅನ್ನಿಸುವ ಹಾಗೆಯೇ ಅನ್ನಿಸುತ್ತಿತ್ತು. ಎಲ್ಲ ಕಡೆಗಳಲ್ಲೂ ಇದು ಹೀಗೆಯೇ. ಇದಕ್ಕೆ ಕಳವಳ ಪಡುವ, ದುಃಖ ಪಡುವ ಅಗತ್ಯವಿಲ್ಲ. ಬೇರೆಯವರೊಡನೆ ನಿನ್ನ ಮನಸ್ಸನ್ನು ಹಂಚಿಕೊಳ್ಳಲು ಸಾಧ್ಯವಾಗದಿದ್ದರೆ ವಸ್ತುಗಳಿಗೆ ಹತ್ತಿರದವನಾಗು. ಅವು ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗವು. ಮತ್ತೆ ರಾತ್ರಿಗಳು ಇರುತ್ತವೆ. ಎಷ್ಟೆಷ್ಟೋ ಬಯಲುಗಳ ಮೇಲೆ ಬೀಸುತ್ತಾ ಮರಗಳನ್ನು ಹಾಯ್ದು ಎಲೆಗಳ ನಡುವೆ ನುಸುಳಿ ಬರುವ ಗಾಳಿ ಇರುತ್ತದೆ. ವಸ್ತುಗಳ ಪ್ರಾಣಿಗಳ ಲೋಕದಲ್ಲಿ ಇನ್ನೂ ಆಗುವಿಕೆ ತುಂಬಿದೆ. ನೀನೂ ಅದರಲ್ಲಿ ಪಾಲ್ಗೊಳ್ಳಬಹುದು. ನೀನು ಮಗುವಾಗಿದ್ದಾಗ ಇದ್ದ ಹಾಗೆ ಇರುವ, ನೀನು ದುಃಖಿಸಿದಂತೆಯೇ ದುಃಖಿಸುವ, ಸಂತೋಷಪಟ್ಟಂತೆಯೇ ಸಂತೋಷಪಡುವ ಮಕ್ಕಳು ಇದ್ದಾರೆ. ನಿನ್ನ ಬಾಲ್ಯವನ್ನು ಕುರಿತು ಮತ್ತೊಮ್ಮೆ ಆಲೋಚಿಸಬಲ್ಲೆಯಾದರೆ, ಅನುಭವಿಸಬಲ್ಲೆಯಾದರೆ ಆಗ ದೊಡ್ಡವರು, ಅವರ ಮರ್ಯಾದೆ ಇವೆಲ್ಲ ಏನೇನೂ ಅಲ್ಲ ಅನ್ನಿಸುತ್ತವೆ, ಬೆಲೆ ಕಳೆದುಕೊಳ್ಳುತ್ತವೆ.
ಬಾಲ್ಯದ ಬಗ್ಗೆ ನೆನೆದುಕೊಳ್ಳುವುದು, ಅದರ ಸರಳತೆ, ಮೌನ, ಅದರಲ್ಲೆಲ್ಲ ಇರುವ ಈಗ ನೀನು ನಂಬದ ದೇವರು ಇವನ್ನು ನೆನಪು ಮಾಡಿಕೊಳ್ಳುವುದು ನಿನಗೆ ಭಯದ ಹಿಂಸೆಯ ಸಂಗತಿಯಾಗಿದ್ದರೆ, ನಾನು ದೇವರನ್ನು ಕಳೆದುಕೊಂಡಿದ್ದೇನೆಯೇ ಎಂದು ಪ್ರಶ್ನಿಸಿಕೋ ಗೆಳೆಯ. ದೇವರು ನಿನ್ನವನಾಗಿ ಇರಲೇ ಇಲ್ಲ ಅನ್ನುವುದು ಹೆಚ್ಚು ಸತ್ಯವಲ್ಲವೇ? ಯಾವಾಗ ಅವನು ನಿನ್ನೊಂದಿಗೆ ಇದ್ದ? ವಯಸ್ಸಾದವರು ದೇವರನ್ನು ಕಷ್ಟಪಟ್ಟು ಹೊತ್ತಿದ್ದಾರೆ, ಹಾಗೆ ಹೊತ್ತ ಭಾರಕ್ಕೆ ನಲುಗಿದ್ದಾರೆ. ಇನ್ನು ಅಂತಹ ದೇವರನ್ನು ಮಕ್ಕಳು ತಮ್ಮೊಳಗೆ ಇಟ್ಟುಕೊಂಡಿರಲು ಸಾಧ್ಯವೇ? ದೇವರನ್ನು ನಿಜವಾಗಿ ಪಡೆದುಕೊಂಡವರು ಅವನನ್ನು ಪುಟ್ಟ ಕಲ್ಲನ್ನು ಕಳೆದುಕೊಂಡ ಹಾಗೆ ಕಳೆದುಕೊಳ್ಳಲು ಸಾಧ್ಯವೇ? ಅಥವಾ ದೇವರು ಮಾತ್ರ ಮನುಷ್ಯರನ್ನು ಕಳೆದುಕೊಳ್ಳಬಲ್ಲ ಅನಿಸುತ್ತದೆಯೇ? ಆದರೆ ನಿನ್ನ ಬಾಲ್ಯದಲ್ಲೂ ದೇವರು ಇರಲಿಲ್ಲ, ಅದಕ್ಕೆ ಮೊದಲೂ ಇರಲಿಲ್ಲ ಎಂದು ನೀನು ಅರಿಯುವುದಾದರೆ, ಕ್ರಿಸ್ತನು ತನ್ನ ಹಾತೊರೆಯುವಿಕೆಯಲ್ಲಿ ಮೋಸ ಹೋಗಿದ್ದ, ಮಹಮ್ಮದ್ ತನ್ನ ಅಹಂಕಾರದಲ್ಲಿ ಮೈಮರೆತಿದ್ದ. ಈಗಲೂ ನಾವು ದೇವರ ಬಗ್ಗೆ ಮಾತನಾಡುತ್ತಿರುವಾಗಲೂ ದೇವರು ಇಲ್ಲ ಎಂದು ನೀನು ತಿಳಿಯುವುದಾದರೆ ಹೇಳು, ಇಲ್ಲದ ಅಥವಾ ಇಲ್ಲವಾದ ದೇವರು ಭವಿಷ್ಯದಲ್ಲಿ ಎಂದೋ ಸಿಕ್ಕಿಯಾನು ಎಂದು ದೇವರನ್ನು ಕಳೆದುಕೊಂಡಿದ್ದೇನೆ ಎಂದು ನೀನು ಅರಸುವುದಾದರೂ ಯಾಕೆ? ದೇವರು ಎಂದರೆ ಕಾಲದ ಹಾದಿಯಲ್ಲಿ ಪ್ರಯಾಣಕ್ಕೆ ತೊಡಗಿಕೊಂಡು ಇನ್ನೂ ಬರುವ ಹಾದಿಯಲ್ಲೇ ಇರುವ, ಮುಂದೆ ಎಂದೋ ಒಂದು ದಿನ ಪ್ರತ್ಯಕ್ಷನಾಗಲಿರುವ ವ್ಯಕ್ತಿ. ನಾವೆಲ್ಲ ಕೇವಲ ಎಲೆಗಳು ಮಾತ್ರವಾಗಿರುವ ಮಹಾವೃಕ್ಷದಲ್ಲಿ ಮೂಡಲಿರುವ ಪಕ್ವ ಫಲ. ದೇವರು ಎಂದೇಕೆ ತಿಳಿಯುವೆ ನೀನು? ಇನ್ನು ಉಗಮಿಸಲಿರುವ ಭವಿಷ್ಯದ ವರ್ಷಗಳಲ್ಲಿ ದೇವರ ಅವತಾರವಾಗುತ್ತದೆ ಎಂದು ಪ್ರೊಜೆಕ್ಟ್ ಮಾಡುತ್ತಾ ಆ ಮಹಾನ್ ಬಸುರಿನ ಇತಿಹಾಸದ ಆ ದಿನದಲ್ಲಿ ನೋವು ತಿನ್ನುತ್ತಾ ಏಕೆ ಬದುಕಬೇಕು? ಈಗ ಆಗುತ್ತಿರುವುದೆಲ್ಲವೂ ಮತ್ತೆ ಮತ್ತೆ ಆರಂಭವಾಗುತ್ತಿರುವುದು, ಪ್ರತಿಯೊಂದೂ ಒಂದೊಂದು ಹೊಸ ಆರಂಭ, ಯಾವಾಗಲೂ ಆರಂಭವೇ ಚೆಲುವು. ಮತ್ತು ಇದೇ ದೇವರು ಏಕೆ ಆಗಿರಬಾರದು?
ಅವನು ಪರಿಪೂರ್ಣನಾಗಿರುವುದು ನಿಜವಾದರೆ ಅವನಿಗಿಂತ ಮೊದಲಿಗೆ ಅಪರಿಪೂರ್ಣವಾದವು ಕಾಣಿಸಿಕೊಳ್ಳಬೇಡವೇ? ಈ ಸಮೃದ್ಧಿಯಲ್ಲಿ ತನ್ನನ್ನು ತಾನು ವ್ಯಕ್ತಗೊಳಿಸಿಕೊಳ್ಳಲು ಅವನು ಕಾಯುತ್ತಿರಬಾರದೇಕೆ? ಇರುವ ಎಲ್ಲವನ್ನು ಒಳಗೊಳ್ಳುವ ಅಂತಿಮ ಪರಮ ತಾನಾಗಬೇಕೆಂದು ಕಾಯುತ್ತಿರಬಾರದೇಕೆ? ಈಗಾಗಲೇ ಇರುವ ದೇವರನ್ನು ನಾವು ಹುಡುಕುತ್ತಿದ್ದೇವೆ ಅಂದರೆ ಅದಕ್ಕೆ ಅರ್ಥವಿದೆಯೇ? ಜೇನು ಮಧುವನ್ನು ಸಂಗ್ರಹಿಸುವ ಹಾಗೆಯೇ ಎಲ್ಲ ವಸ್ತುಗಳಿಂದಲೂ ಸವಿಯಾದುದನ್ನು ಸಂಗ್ರಹಿಸುತ್ತಾ ನಾವು ದೇವರನ್ನು ಕಟ್ಟಿಕೊಳ್ಳಬೇಕು. ತೀರಾ ಕ್ಷುಲ್ಲಕವಾದದ್ದರಲ್ಲೂ ಅರ್ಥಹೀನವಾದದ್ದರಲ್ಲೂ, ಅಂದರೆ ಪ್ರೀತಿ ಇಲ್ಲದೆ ಮಾಡುವ ಎಲ್ಲ ಕೆಲಸಗಳೂ ಅರ್ಥಹೀನವೇ. ಅರ್ಥಹೀನವಾದದ್ದರಲ್ಲೂ, ಕೆಲಸದಲ್ಲೂ, ಕೆಲಸದ ನಂತರ ವಿಶ್ರಾಂತಿಯಲ್ಲೂ, ಮೌನದಲ್ಲೂ, ಏಕಾಂತದ ಪುಟ್ಟ ಸಂತೋಷದಲ್ಲೂ ನಮಗೆ ನೆರವು ನೀಡುವ ಯಾರೂ ಇಲ್ಲದೆ ಒಬ್ಬಂಟಿಗಳಾಗಿ ತೊಡಗಿಕೊಳ್ಳುವ ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನಾವು ದೇವರ ಆರಂಭವನ್ನು ಮಾಡುತ್ತಿರುತ್ತೇವೆ, ದೇವರನ್ನು ಕಟ್ಟಿಕೊಳ್ಳುತ್ತಿರುತ್ತೇವೆ. ದೇವರನ್ನು ಕಟ್ಟಿಕೊಳ್ಳುವ ಈ ಕೆಲಸದ ಫಲವನ್ನು ಕಾಣಲು ನಾವು ಇರುವುದಿಲ್ಲ. ನಮ್ಮ ಹಿರೀಕರು ನಮ್ಮನ್ನು ನೋಡದೆಯೇ ಮರೆಯಾದರಲ್ಲ, ಹಾಗೆಯೇ ಇದೂ ಕೂಡ. ಆದರೂ ಬಲು ಹಿಂದೆಯೇ ಇಲ್ಲವಾದ ನಮ್ಮ ಹಿರಿಯರು ಈಗಲೂ ನಮ್ಮೊಳಗೆ ಇದ್ದಾರೆ. ನಮ್ಮ ಹೊರೆಯಾಗಿ, ನಮ್ಮ ವಿಧಿಯಾಗಿ, ರಕ್ತದ ಮರಮರವಾಗಿ, ಕಾಲದ ಅಂತರಾಳದಿಂದ ಎದ್ದು ಬರುವ ಒಂದು ಭಂಗಿಯಾಗಿ. ಈ ಬಗೆಯಲ್ಲಿ ನೀನೂ ಒಂದು ದಿನ ದೇವರೊಳಗಾಗುತ್ತೀಯೇ. ಎಲ್ಲದರ ಅಂತಿಮ ಮಿತಿಯಾದ ಅವನೊಳಗೆ ಬದುಕುತ್ತೀಯೇ ಅನ್ನುವ ಆಸೆಯನ್ನೇಕೆ ಕಳೆದುಕೊಳ್ಳಬೇಕು? ಗೆಳೆಯ, ಈ ಪವಿತ್ರವಾದ ಭಾವವನ್ನು ಇಟ್ಟುಕೊಂಡು ಕ್ರಿಸ್ಮಸ್ ಆಚರಿಸು. ನಿನ್ನೊಳಗಿರುವ ಈ ಕಳವಳ ಅವನು ಮೈದೋರಲು ಅಗತ್ಯವೋ ಏನೋ? ನಿನ್ನೊಳಗೆ ಆಗುತ್ತಿರುವ ಬದಲಾವಣೆಗಳ ಈ ದಿನಗಳೇ ಮಗುವಾಗಿದ್ದಾಗಿನ ಉತ್ಸಾಹದ ದಿನಗಳಂತೆಯೇ ದೇವರನ್ನು ನಿರ್ಮಿಸಿಕೊಳ್ಳುವ ದಿನಗಳೂ ಆಗಿರಬಹುದು. ಕಹಿ ಇಲ್ಲದ ಸಹನೆ ಇರಲಿ. ವಸಂತವು ಮೈದೋರಲು ಬಯಸಿದಾಗ ಎಷ್ಟು ಸಹಜವಾಗಿ ಮೂಡುವುದೋ ಹಾಗೆಯೇ ಅವನು ತಾನು ಬಯಸಿದಾಗ ಕಾಣಿಸಿಕೊಳ್ಳುವುದು ಕಷ್ಟವಿಲ್ಲದ ತೀರಾ ಸಹಜ ಸಂಭವವೇ ಆಗಿರುತ್ತದೆ. ಸಂತೋಷವಾಗಿರು, ವಿಶ್ವಾಸವಿರಲಿ. ನಿನ್ನ ರೈನರ್ ಮಾರಿಯಾ ರಿಲ್ಕ್.